ಈ ಕಸುಬಿನಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಇವತ್ತು ನಾನು ನಿಮ್ಮ ಮುಂದೆ ಏನು ಮಾತು ಕೊಡ್ತಾ ಇದ್ದೀನಿ, ಆ ಮಾತನ್ನ ಮುಂದೆ ಯಾರೇ ಬಂದು ಕೇಳಿದ್ರು ನಾನು ಅದನ್ನು ನಡೆಸಿ ತೋರಿಸ್ಕೊಡ್ತೀನಿ.
ಸೊ ಅದಕ್ಕೆ ನೀವೇ ಜವಾಬ್ದಾರರು.
ನಾನು ಜವಾಬ್ದಾರರು. shatru stambana pooje ನಾನು ಮಾಡ್ತೀನಿ.
ಕೇರಳಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಗಳು, ಅಲ್ಲಿ ಕೋಣ ಕುರಿ ಇನ್ನೊಂದೇನೋ ಒಂದು ಬಲಿಗಳನ್ನ ದೊಡ್ಡ ಮಟ್ಟದಲ್ಲಿ ಕೊಟ್ಟು ದೊಡ್ಡ ದೊಡ್ಡ ರಾಜಕಾರಣಿ ವ್ಯಕ್ತಿಗಳು ಅದನ್ನು ಮಾಡಿಸ್ತಾರೆ ಅಂತ ಕೇಳಿದ್ದೀವಿ. ಆ ಒಂದು ಪೂಜೆಗೆ ನೀವು ಮಾಡಿರೋ ಈ ಪೂಜೆಗೆ ಎಷ್ಟು ವ್ಯತ್ಯಾಸ? ಎರಡೂ ಸೇಮ್ ಶಕ್ತಿನ ಇಲ್ಲ ಇದಕ್ಕಿಂತ ಪವರ್ ಅದಿರುತ್ತಾ? ಇದರಲ್ಲಿ ಒಂದು ಪ್ರಶ್ನೆ ನನಗೆ ಕುತೂಹಲ ಏನಂದರೆ, ಕೆಲವರು ನಮ್ಮ ವೀಕ್ಷಕರಲ್ಲಿ ಕೆಲವೊಂದಷ್ಟು ಜನ ಕಮೆಂಟ್ಸ್ಗಳಲ್ಲಿ ಬಿಫೋರ್ ನಾನು ಬೇರೆ ಯಾವುದೋ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಈಗ ಪಾಕಿಸ್ತಾನನೋ ಇಲ್ಲ ಯಾವುದೋ ಇನ್ನೊಂದು ಆಪೋಸಿಟ್ ದೇಶ, ಶತ್ರು ದೇಶ ನಮ್ಮ ಬಗ್ಗೆ ಯುದ್ಧ ಮಾಡೋಕ್ಕೆ ಬರ್ತಾಯಿದೆ, ನಮಗೆ ತೊಂದರೆ ಕೊಡ್ತಾಯಿದೆ, ಈಗ ಇವೆಲ್ಲ ಇಲ್ಲೆಲ್ಲ ನೀವು ಮಾಡೋರು, ಸೊ ಅಲ್ಲಿ ಹೋಗಿ ಅವ್ರ ಮೇಲೆ ಪ್ರಯೋಗಗಳು ಮಾಡಿರಿ ಅಂತ ಸಿಂಪಲ್ಲಾಗಿ ಒಂದು ಹೇಳ್ಬಿಟ್ಬಿಡ್ತಾರೆ. ಫಸ್ಟ್ ಅಷ್ಟು ಸಿಂಪಲ್ಲಾಗಿ ಹೇಳಿರೋದನ್ನು ನಾವು ಅದನ್ನು ಯಾಕೆ ಮಾಡೋಕ್ಕಾಗಲ್ಲ? ಎಷ್ಟೋ ಜನ ಮಾಂತ್ರಿಕರು ನಮ್ಮ ದೇಶದಲ್ಲಿದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರಿದ್ದಾರೆ, ಸೊ ಅವ್ರ ಕೈಲಿ ಕೂಡ ಆಗದೆ ಇರೋದು ಇದಕ್ಕೆ ಕಾರಣ ಒಂದು ಬೇಕು. ಯಾಕಂದರೆ ಇವಾಗ shatru stambana ಅನ್ನೋದು ಇಲ್ಲಿ ಯಾವುದೋ ಒಂದು ಇದ್ದಾಗ ಇದನ್ನು ಮಾಡಿ ತೋರಿಸ್ತೀನಿ ಅನ್ನೋಷ್ಟು ನೀವು ಹೇಳ್ತಾ ಇದ್ದಾಗ ಈ ಪ್ರಶ್ನೆ ದೇಶ ಬಿಟ್ಟು ಇನ್ನೊಂದು ದೇಶ, ನಮ್ಮ ಶತ್ರು ದೇಶದವರು ನಮ್ಮ ಬಗ್ಗೆ ಏನೂ ಮಾಡೋಕ್ಕಾಗದೆ ಹಂಗೆ ಇಲ್ಲ ಅವರನ್ನು ನಿಲ್ಲಿಸೋ ಹಂಗೆ ಇದು ಸಾಧ್ಯ ಆಗ್ತಾ ಇಲ್ಲ, ಯಾಕೆ, ಏನು ರೀಸನ್? ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಿಮ್ಮಲ್ಲಿರೋ ಕೆಲವೊಂದಷ್ಟು ವಿದ್ಯೆಗಳ ಬಗ್ಗೆ ನೀವು ಲಾಸ್ಟ್ ವಿಡಿಯೋಗಳಲ್ಲಿ ಹೇಳ್ಬೇಕಾದ್ರೆ ಕೆಲವೊಂದಷ್ಟು ಶತ್ರುಗಳು ಏನಾದರೂ ತೊಂದರೆಗಳು ಕೊಡಬೇಕಾದ್ರೆ ಸೊ ಅವರು ಏನೇ ಪ್ರಯೋಗಗಳು ಮಾಡಿದ್ರು ಅವರದ್ದೊಂದು ಎಫೆಕ್ಟ್ ಇವ್ರಿಗೆ ಬೀಳಬಾರ್ದು ಅನ್ನೋ ಥರ ಅಲ್ಲೇ ತಡೆಯಬೋದು, ಅದನ್ನು ತಡೆಯೋ ಶಕ್ತಿ ಅಂತ ಸೊ ರಕ್ತ ಚೌಡೇಶ್ವರಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋದಲ್ಲಿ ಹೇಳಿದ್ರಿ. ಈ ಸ್ತಂಭನ ವಿದ್ಯೆ, ಸೊ ಯಾಕಂದರೆ ಕೆಲವೊಂದಷ್ಟು ಪರಿಹಾರಗಳು ನಮ್ಮ ಕೈಯಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಕೂಡ ಯಾರೋ ಮಾಡಿದ್ದು ನಮ್ಗೆ ಎಫೆಕ್ಟ್ ಆಗಬಾರ್ದು, ಸೊ ನಮಗೇನು ಶತ್ರುಗಳು ಏನೇ ಮಾಡಿದ್ರು ನಮ್ಗೆ ಟಚ್ ಆಗಬಾರ್ದು ಅನ್ನೋದಕ್ಕೆ ಒಂದು ರೀತಿ ಅವುಗಳನ್ನ ಸ್ಟಾಪ್ ಮಾಡೋದು ಒಂದು ವಿದ್ಯೆ. ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಹೇಳಿದ್ರಿ. ಸೊ ಈ ಸ್ತಂಭನ, ಸೊ ಇದು ಯಾವ ರೀತಿ ಸ್ತಂಭನ ವಿದ್ಯೆನ ಬಳಸ್ಕೋಬೋದು, ಸೊ ಇದ್ರ ಬಗ್ಗೆ ಡೀಟೇಲಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
Swadesh Media ಎಲ್ಲ ವೀಕ್ಷಕ ಮಿತ್ರರಿಗೂ ಮೊದಲಿಗೆ ನಮಸ್ಕಾರಗಳು. ಅರವಿಂದ್ ಸರ್, ನೀವು ಕೇಳಿದಂತೆ ನಾವು ಹಿಂದಿನ ಎಷ್ಟೋ ವಿಡಿಯೋಗಳಲ್ಲಿ ನಾವು ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಜನಗಳಿಗೆ ತಿಳಿಸ್ಕೊಟ್ಟಿದ್ದೀವಿ.
ಹ್ಞೂ
ಅದೇ ರೀತಿಯಾಗಿ ಮೊದಲಿಗೆ ನಮ್ಮ ಈ ಅಥರ್ವಣ ವೇದದಲ್ಲಿ ಬರ್ತಕ್ಕಂಥ 6 ಭಾಗಗಳು:
ಹ್ಞೂ ಹ್ಞೂ
ಶಾಂತಿ ಕರ್ಮ,
ಹ್ಞೂ
ಆಕರ್ಷಣ ಕರ್ಮ, ಸ್ತಂಭನ ಕರ್ಮ, ಉಚ್ಚಾಟನ ಕರ್ಮ, ಮಾರಣ ಕರ್ಮ. ಇದರಲ್ಲಿ ಪ್ರಮುಖವಾಗಿ ಈಗಿನ ಜನಗಳಿಗೆ ತುಂಬ ಅವಶ್ಯಕವಾಗಿರುವಂಥದ್ದು ಅಂದರೆ ಆಕರ್ಷಣ ಕರ್ಮ, ಸ್ತಂಭನ ಕರ್ಮ. ಇನ್ನೂ ದೊಡ್ಡ ದೊಡ್ಡವಕ್ಕೆ ಹೋಗೋದು ಬೇಡ ನಾವು, ಯಾಕೆಂದರೆ ಅವೆಲ್ಲ ಕೆಟ್ಟದಕ್ಕೆ ಬಳಸ್ತಕ್ಕಂಥವು, ಅವಕ್ಕೆ ಹೋಗೋದು ಬೇಡ. ಈಗ ನಮ್ಮ ಜನಗಳಿಗೆ ಅವಶ್ಯಕತೆ ಇರುವಂಥದ್ದು ಮೊದಲಿಗೆ ಸ್ತಂಭನ ಕರ್ಮ. ಕಾರಣ ಏನಂದರೆ, ನೀವು ಯಾವುದೋ ಒಂದು ಹೊಲ ಜಮೀನು ಮಾರಿ ಯಾವುದೋ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಅಂತ ಮುಂದೆ ಹೋಗಿರ್ತೀರಿ. ಅದನ್ನು ನೋಡಿ ಸಹಿಸಿದಂಥ ನಿಮ್ಮ ಶತ್ರುಗಳು, ನಿಮ್ಮ ಹಿತಶತ್ರುಗಳಾಗ್ಬೋದು, ನಿಮ್ಮ ಹೊರಗಿನ ಶತ್ರುಗಳಾಗ್ಬೋದು, ನಿಮ್ಮ ಶತ್ರುಗಳು ಅದನ್ನು ತಡಿಲಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಈಗ ನಿಮಗೆ ಗೊತ್ತಿರೋಂಗೆ ತುಂಬ ಕಡೆ, ಈಗ ಎಲ್ಲಿ ನಮ್ಮ ಕೇರಳ ಹೋದರೆ ಮಡೈಕಾವೂರು ಭದ್ರಕಾಳಿ ಟೆಂಪಲಲ್ಲಿ ಶತ್ರು ಸಂಹಾರ ಪೂಜೆ ಮಾಡ್ತಾರೆ.
ಹೌದು,
ಈಗ ನೀವು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ತಿಳಿದು ನಿಮ್ಮ ಶತ್ರುಗಳು ಹೋಗಿ ಅಲ್ಲಿ ನಿಮ್ಮ ಎದುರಾಗಿ ಕೆಲಸ ಮಾಡಿಸ್ಬೋದು,
ನಡೆಯುತ್ತೆ,
ನಡೀಲೇಬೇಕು. ಯಾಕೆ ನೀವು ಹೋಗಿರಲ್ಲ ಅಲ್ಲಿ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಅವರು ಹೋಗಲ್ಲಿ ಆ prayoga ನ ಮಾಡಿಸ್ಬೋದು ನಿಮ್ಮ ಮೇಲೆ. ಅದೇ ರೀತಿಯಾಗಿ ನಿಮ್ಮ ಯಾವುದೇ ಕೆಲಸಗಳಾಗಲಿ, ನಿಮ್ಮ ಮನೇಲಿ ಮದುವೆ ಕಾರ್ಯ ನಿಲ್ಲಿಸ್ಬೇಕಂತಾಗಲಿ, ನೀವು ಮನೆ ಕಟ್ಟೋದನ್ನು ತಡಿಬೇಕಂತಾಗಲಿ, ನಿಮಗೆ ಉದ್ಯೋಗ ಸಿಗದೇ ಇರ್ಲಂಗೆ ಮಾಡಲಿಕ್ಕಾಗಲಿ, ಇಲ್ಲ ನೀವು ಗಂಡ ಹೆಂಡ್ತಿ ಅನ್ಯೋನ್ಯತೆಯಿಂದ ಇರ್ದಂಗೆ ಮಾಡಲಿಕ್ಕಾಗಲಿ, ಇದಕ್ಕೋಸ್ಕರ ತುಂಬ ಇದನ್ನು ಪ್ರಯೋಗಗಳನ್ನ ಬಳಸ್ತಾರೆ ನಮ್ಮ ಈ ವಿದ್ಯೆನಲ್ಲಿ. ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ ಅರವಿಂದ್ ಸರ್, ತಾಕತ್ತಿದ್ರೆ ಈ ಕಸುಬಿನಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಇವತ್ತು ನಾನು ನಿಮ್ಮ ಮುಂದೆ ಏನು ಮಾತು ಕೊಡ್ತಾ ಇದ್ದೀನಿ, ಆ ಮಾತನ್ನ ಮುಂದೆ ಯಾರೇ ಬಂದು ಕೇಳಿದ್ರು ನಾನು ಅದನ್ನು ನಡೆಸಿ ತೋರಿಸ್ಕೊಡ್ತೀನಿ.
ಸೊ ಅದಕ್ಕೆ ನೀವೇ ಜವಾಬ್ದಾರರು.
ನಾನು ಜವಾಬ್ದಾರರು. shatru stambana pooje ನಾನು ಮಾಡ್ತೀನಿ.
ಓಕೆ.
ಅಂದರೆ ಸಾಮೂಹಿಕವಾಗಿ ಮಾಡೋದಿಲ್ಲ ನಾವು. ಕಾರಣ ಏನಂದರೆ, 100 ಜನ ಕೂತು ಪೂಜೆ ಮಾಡಿರ್ತೀರಿ, ಅದರಲ್ಲಿ 5 ಜನಕ್ಕೋ 10 ಜನಕ್ಕೋ ಫಲ ಸಿಕ್ಕತ್ತೆ.
ಸೊ ಇನ್ನು 99% ಜನಕ್ಕೆ ರಿಸಲ್ಟ್ ಸಿಗಲ್ಲ,
ಸಿಕ್ಕಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆ ಅಂದರೆ, ಅಷ್ಟೂ ಜನ ಕೂತು ಒಟ್ಟಿಗೆನೇ ಪೂಜೆ ಮಾಡಿದಾಗ ಆ ಫಲ ಪೂರ್ತಿ ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಇಂಡಿಪೆಂಡೆಂಟಾಗಿ ಒಬ್ಬೊಬ್ಬರೇ ಕೂತು ಯಾವುದೇ ಪೂಜೆಗಳನ್ನ ಮಾಡಿಸಿ, ಯಾವುದೇ ಪ್ರಯೋಗಗಳು ಮಾಡಿ, ನೀವು ಒಬ್ಬರೇ ಕೂತು ಮಾಡುವಂಥ ಪೂಜೆಗಳನ್ನ ಆರಿಸ್ಕೊಳ್ಳಿ.
ಓಕೆ.
ಯಾರೇ ಜನಗಳಿಗಾದ್ರೂ ನಾನು ಹೇಳೋದೊಂದೇ, ನೀವು ಕೂತು ನಿಮ್ಮ ಕಣ್ಣೆದುರುಗಡೆ ನೀವು ಮಾಡಬೇಕು. ನಿಮ್ಮ ಜೊತೆ 1000 ಜನ ಕೂತಿರ್ತಾರೆ, ನೀವು ಕೂತಿರ್ತೀರ, ಏನೋ ಒಂದು ಪೂಜೆ ಮಾಡಿಸಿದ್ವಿ, ಮನೆಗೆ ಬಂದ್ವಿ, ಓ ನನ್ನ ಮಗಂಗೆ ಮದುವೆ ಆಗಲಿಲ್ಲ, ಅದು ಪರಿಹಾರ ಆಗಿದೆ ಅಂತ ಗೊತ್ತಾಗಬೇಕಲ್ವ?
ಹೌದು.
ನೀವು ಒಬ್ಬರೇ ಕೂತ ಪೂಜೆ ಮಾಡಿದಾಗ ಫಲ ಯಾರಿಗೆ ಸಲ್ಲುತ್ತೆ?
ಸೊ ಅದು ಒಬ್ಬರಿಗೆ ಸಲ
ನಿಮಗೆ ಸಲ್ಲಬೇಕು, ಬೇರೆ ಯಾರೂ ಇರಲ್ಲ ಆ ಪೂಜೆನಲ್ಲಿ. ಹಂಗಿದ್ಮೇಲೆ ಆ ಫಲ ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರ ಯಾವುದೇ ಪೂಜೆ ಮಾಡಿದ್ರೂ ನೀವು ಒಬ್ಬರೇ ಕೂತು ಮಾಡಿ. ನಾನು shatru stambana pooje ಮಾಡ್ತೀನಿ ಅಂದರೆ ಒಬ್ಬರನ್ನೇ ಕೂರಿಸಿ ಮಾಡೋದು, ಸಿಂಗಲ್.
ಸಿಂಗಲ್.
ಖರ್ಚು 1,000 2,000 ಜಾಸ್ತಿ ಆಗ್ಬೋದು, ಆದರೆ ರಿಸಲ್ಟ್ ಗ್ಯಾರಂಟಿ ಬರುತ್ತೆ.
ಓಕೆ, ಸೊ ಯಾವ ರೀತಿ ಈ ಪೂಜೆ ಇರುತ್ತೆ, ಯಾವ ದಿನಗಳಲ್ಲಿ ಮಾಡ್ತೀರಾ, ಏನೆಲ್ಲ ವಿಶೇಷ ಈ ಪೂಜೆದು ಸಂಬಂಧಪಟ್ಟಂಗೆ?
ಪುಷ್ಯ ನಕ್ಷತ್ರ ಬಂದ ದಿನ, ರೇವತಿ ನಕ್ಷತ್ರ ಬಂದಿದ್ದ ದಿನ, ಅಮಾವಾಸ್ಯೆ, ಹುಣ್ಣಿಮೆ ಕೂತು ಈ ಪೂಜೆಗಳನ್ನ ಮಾಡ್ತೀವಿ. ಕಾರಣ ಏನಂದರೆ, ನಾವು ಬೆಳಿಬೇಕಂದ್ರೆ ಇನ್ನೊಬ್ರನ್ನ ನಾವು ತಡ್ಕೊಂಡೇ ಹೋಗ್ಬೇಕು, ತುಳ್ಕೊಂಡಲ್ಲ, ತಡ್ಕೊಂಡು ಹೋಗ್ಬೇಕು.
ಓಕೆ.
ಕಾರಣ ಏನಂದ್ರೆ ಅವರಿಂದ ನಮ್ಗೆ ಯಾವುದೇ ತೊಂದರೆ ಬರ್ದಂತೆ ತಡ್ಕೊಂಡು ನಾವು ಮುಂದೆ ಹೋಗಬೇಕು.
ಹ್ಞೂ ಹ್ಞೂ
ಅವ್ರು ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂತ ನಾವು ಕೆಟ್ಟದ್ದು ಮಾಡೋದು ಬೇಡ.
ಹ್ಞೂ.
ನಾವಿಲ್ಲಿ ಶತ್ರು ಸಂಹಾರ ಮಾಡ್ತಾ ಇಲ್ಲ, shatru stambana ಮಾಡ್ತಾ ಇದ್ದೀವಿ.
ಸೊ ಅವ್ರನ್ನ
ಅವ್ರು ಮಾಡ್ತಕ್ಕಂಥ ಯಾವುದೇ ದುಷ್ಟ ಪ್ರಯೋಗಗಳು ನಮಗೆ ತಾಕಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಶತ್ರು ಸ್ತಂಭನ ಪೂಜೆನ ನಾವು ಮಾಡ್ತೀವಿ, ಮಾಡಿಸ್ಬೇಕು.
ಹ್ಞೂ.
ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್, ವ್ಯವಹಾರಸ್ಥ, ಯಾವುದೇ ಒಂದು ರಂಗದಲ್ಲಿ ಸಾರ್ವಜನಿಕರ ಮಧ್ಯೆ ಇರತಕ್ಕಂಥವ್ರು ಇದನ್ನು ಖಂಡಿತ ಮಾಡಿಸ್ಕೊಳ್ಳೇಬೇಕು.
ಸೊ ಅಂದರೆ ಅವರು ಸೆಲೆಬ್ರಿಟೀಸ್ ಆಗಿರ್ಬೋದು, ಇಲ್ಲಾಂದರೆ ಏನಾದರೂ ಒಂದು ಉದ್ಯೋಗಗಳಲ್ಲಿ ಒಂದು ಕಾಂಪಿಟೇಷನ್ ಜಾಸ್ತಿ ಇದ್ದಾಗ ಅವ್ರಿಗೆ ಇದು ಅವಶ್ಯಕತೆ, ಹ್ಞೂ ಹ್ಞೂ.
ತುಂಬ ಅವಶ್ಯಕತೆ ಇದೆ.
ಸೊ ಒಂದು ಸರಿ ಈ ಥರದ್ದೊಂದು ಪೂಜೆ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಈ shatru stambana pooje, ನಮ್ಗೆ ಯಾರೂ ಶತ್ರು ಇಲ್ಲ ಅಂತ ನಾವು ಅನ್ಕೋತೀವಿ.
ಹೌದು,
ಬಟ್ ರ್ಯಾಂಡಮ್ ಆಗಿ ಸರಿ ಯಾರೋ ಒಬ್ರು ಇರ್ತಾರೆ, ಆಯಿತು ಇದೊಂದು ಪೂಜೆ ಮಾಡಿಬಿಡೋಣ ಅಂತೇಳಿ ಒಂದು ಸರಿ ಮಾಡಿ ಆದಮೇಲೆ ಸೊ ಯಾವ ರೀತಿ ನಮ್ಮ ಗ್ರೋತು ಬೆಳವಣಿಗೆ ಆಗುತ್ತೆ, ಏನು ಸಹಾಯ ಆಗುತ್ತೆ ಅದರಿಂದ?
ಅದ್ರ ರಿಸಲ್ಟ್ ಅವ್ರಿಗೆ ಗೊತ್ತಾಗ್ತಾ ಬರುತ್ತೆ. ಕಾರಣ ಏನಂದರೆ, ಈಗ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಯಾವುದೇ ಅಡೆತಡೆ ಬರಬಾರ್ದು, ಯಾವುದೇ ಶತ್ರುಗಳು ಮಾಡೋ ಪ್ರಯೋಗಗಳು ನಮಗೆ ನಾಟಬಾರ್ದು ಅಂತ ನಾವು ಪೂಜೆ ಮಾಡಿದ ನಂತರ 28 ದಿನದಲ್ಲಿ ಅವ್ರಿಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
28 days.
28 days ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ನಾನು ಮಾಡ್ತಕ್ಕಂಥ ವ್ಯವಹಾರದಲ್ಲಿ, ನಾನು ಮಾಡ್ತಕ್ಕಂಥ ಪೂಜೆಯಲ್ಲಿ ನನಗೆ ಫಲ ಸಿಕ್ಕಿದೆ, ಅದಕ್ಕೆ ನನ್ನ ಬೆಳವಣಿಗೆ ಆಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಇವತ್ತು ಯಾರೋ ಒಬ್ಬ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಇವತ್ತು ಒಂದೇ ಹೋಟೆಲ್ ಇರುತ್ತೆ ಏರಿಯಾದಲ್ಲಿ, ನಾಳೆ ತಿಂಗಳು ತುಂಬೋದ್ರೊಳಗೆ ಇನ್ನು 5 ಹೋಟ್ಲು ಸುತ್ತ ಓಪನ್ ಆಗುತ್ತೆ, ಕಾಂಪಿಟೇಷನ್ ಬಂದೇ ಬಿಡ್ತು.
ಹ್ಞೂ ಹ್ಞೂ. ಕಾಂಪಿಟೇಷನ್ ಬಂತು. ಹ್ಞೂ
ಹಂಗಿರ್ಬೇಕಾದ್ರೆ ಏನು ಮಾಡ್ತೀವಿ, ಆ ಟೈಮಲ್ಲಿ ನಾವು shatru stambana ಮಾಡಲೇಬೇಕು.
ಹ್ಞೂ ಹ್ಞೂ
ಯಾಕೆ ನಾನು ಅವನಿಗಿಂತ ಮುಂಚೆ ಬಂಡವಾಳ ಹಾಕಿ ಆ ಜಾಗದಲ್ಲಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದೀನಿ, ನಾನು ಅವನಿಗೆ ತೊಂದರೆ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ.
ಅವನು ನನ್ನ ಮೇಲೆ ಅಸೂಯೆ ಬಂದು ಆ ಜಾಗದಲ್ಲಿ ಮತ್ತೆ ಅವನು ಹೋಟ್ಲು ಮಾಡಿರೋದು ಅವನು ತಪ್ಪು,
ಸೊ ಅದು ಬೆಳೆಯೋದಕ್ಕೆ ನಾವು ಅಲ್ಲಿ ಒಂದು ರೀತಿ ಏನೋ ಒಂದು ರೀತಿ ಅಡ್ಡ ಹಾಕ್ದಂಗೆ.
ಅಡ್ಡ ಹಾಕ್ದಂಗೆ. ಆಗ ನಾವು ಖಂಡಿತ ನಮಗೆ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ.
ಹ್ಞೂ
ನಮ್ಮನ್ನು ಕಾಪಾಡ್ಕೊಳ್ಳಿಕ್ಕೆ ನಾವು ಏನು ರಕ್ಷಾ ಕವಚ ಧರಿಸ್ಬೇಕು, ನಾವು ಧರಿಸ್ಕೊಳ್ಳೇಬೇಕು.
ಹ್ಞೂ ಹ್ಞೂ
ಆಗ ನಾವೇನು ಮಾಡಬೇಕು, ಆಗ ನಾವು shatru stambana pooje ಮಾಡಬೇಕು.
ಹ್ಞೂ ಹ್ಞೂ.
ಅವನೇ ಶತ್ರು, ನಮ್ಮ ಬಿಸ್ನೆಸ್ಸಿಗೆ ಅದಿರಾಗ ಬಂದವನೇ ಶತ್ರು ನಮಗೆ.
ಸೊ ಈ ಸ್ತಂಭನ ವಿದ್ಯೆಗಳಲ್ಲಿ ನಮ್ಮ ಶತ್ರು ಯಾರು ಅಂತ ನಮಗೆ ಗೊತ್ತಾಗಬೇಕಾ?
ಗೊತ್ತಾದರೂ ಮಾಡ್ಬೋದು, ಗೊತ್ತಿಲ್ಲದೇನೂ ಮಾಡ್ಬೋದು. ಅದರಲ್ಲಿ ನಾವು ಮಾಡಬೇಕಾದ್ರೆ ಒಂದು ಹೇಳ್ತೀವಿ, ಮಮ ಶತ್ರು
ಹ್ಞೂ
ನಾವು ಯಾಗ, ಯಜ್ಞ ಅಥವಾ ಈ ಏನು ಪ್ರಯೋಗಗಳು ಮಾಡೋ ಸಮಯದಲ್ಲಿ ಅದಕ್ಕೆ ತಲುಪಿಸ್ಬೇಕಾದ್ರೆ ನಾವು ಹೇಳ್ತೀವಿ ಏನು ಕೊಡ್ತಾ ಇದ್ದೀವಿ, ಏನು ನಮ್ಮಿಂದ ನಿನ್ನಿಂದ ನಾವೇನು ಬಯಸ್ತಾ ಇದ್ದೀವಿ, ನಾವೇನು ನಿನ್ಗೆ ಹೇಳ್ತಾ ಇದ್ದೀವಿ ಅಂದರೆ ಮಮ ಶತ್ರು, ಮಮ ಶತ್ರು ಅಂದರೆ ನನ್ನ ಶತ್ರು ಯಾರೇ ಬೇಕಾದರೂ ಆಗಿರ್ಬೋದು.
ಸೊ ಅದು ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ,
ಗೊತ್ತಿದ್ದರೆ ಹೆಸರುಗಳು ಕೊಟ್ಟು ಮಾಡ್ಬೋದು. ಇಂಥರೇ ವ್ಯಕ್ತಿ ಅಂತಾನೆ ಪರ್ಟಿಕ್ಯುಲರ್ ಆಗಿ ಇಂಥ ವ್ಯಕ್ತಿನೇ ಅಂತ ಹೇಳ್ಬಿಟ್ಟು ಗೊತ್ತಿದ್ರೆ ಇವನೇ ಅಂತ ಮಾಡ್ಬೋದು.
ಇಂಥವರೇ ಅಂತ ಹೆಸರೇ ಹಾಕ್ಬೋದು.
ಗೊತ್ತಿಲ್ಲ, ಅವನು ಯಾರೋ ಗೊತ್ತಿಲ್ಲ, ನನಗೆ ಅಡ್ಗಾಲ ಆಗ್ತಾ ಇದೆ, ನನ್ನ ಬಿಸ್ನೆಸ್ಸಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂದರೆ ಅದಕ್ಕೆ ಬೇರೆ ವಿಧಾನ ಇದೆ.
ಬೈ ಚಾನ್ಸ್ ಇವಾಗ ನಮ್ಮ ಶತ್ರುಗಳಿಗೆ ಯಾರೋ ಒಬ್ರಿಗೆ ಇಂಥವ್ರ ಹೆಸರು ನಾವು ಬಳಸಿ ಒಂದು ಪೂಜೆ ಮಾಡಿರ್ತೀವಿ ಅಂತ ಇಟ್ಕೊಳ್ಳೋಣ. ಯಾರೋ ಒಬ್ಬರು ಅವ್ರ ಗಮನಕ್ಕೂ ತೊಗೊಂಡು ಹೋಗ್ತಾರೆ, ಈ ಥರ ಒಂದು ಪೂಜೆ ನಿಮ್ಮ ಹೆಸರು ಬಳಸ್ಬಿಟ್ಟು ಮಾಡಿಬಿಟ್ಟವ್ರೆ, ಇಲ್ಲ ಯಾರೋ ಒಬ್ಬರು ವಿದ್ಯಾವಂತರು ಅವ್ರಿಗೆ ತಿಳಿಸಿರ್ಬೋದು ಅಂತ ಇಟ್ಕೊಳ್ಳೋಣ. ಆಗ ಅವರು ಕೂಡ ಬೇರೆ ಯಾವುದೋ ಒಂದು ವಿದ್ಯೆಗಳನ್ನ ಬಳಸ್ಕೊಂಡು ಅವರು ಕೂಡ ಯಾವುದೋ ಒಂದು ಪೂಜೆಗಳಲ್ಲಿ ಮಾಡಿ ನಮ್ಮ ಹೆಸರೇ ಅವರು ಬಳಸಿದ್ದಾರೆ ಮತ್ತು ಅವ್ರಿಗೆ ತೊಂದರೆ ಆಗಲಿ, ಇದೇನಾದರೂ ಮಾಡಿ ಅಲ್ಲಿಂದ ಹೆಚ್ಚು ಕಮ್ಮಿ ಆಗೋದು ಇಲ್ಲ ರಿಟರ್ನ್ ಆಗೋವಂಥದ್ದು ಇವೇನಾದರೂ ಈ ಒಂದು ಡಿಸ್ಟರ್ಬ್ಗಳೇನಾರು ಆಗ್ತಾವ?
ಸಾಧ್ಯನೇ ಇಲ್ಲ.
ಹಾಂ.
ಕಾರಣ ಏನಂದರೆ ನಾವು ಆದಷ್ಟು ಗೌಪ್ಯವಾಗಿಟ್ಟು ಮಾಡಿರ್ತೀವಿ. ಒಂದು ವೇಳೆ ನೀವು ಹೇಳ್ದಂತೆ ಅವ್ರಿಗೆ ಗೊತ್ತಾಯಿತು, ಅವರೇನಾದರೂ ನಮಗೆ ಎದುರು ಮಾಡಿಸ್ತಾ ಇದ್ದಾರೆ ಅಂದರೆ ಅದು ನಿಮಗೆ ಗೊತ್ತಾದರೆ, ಓ ಅವ್ರು ನಮಗೆ ಮಾಡಿಸ್ತಾ ಇದ್ದಾರೆ ಗುರುಗಳೇ, ಅದು ಗೊತ್ತಾಯ್ತು ನಮಗೆ, ಅವ್ರ ಕಡೆಯಿಂದನೇ ಗೊತ್ತಾಯಿತು, ಇಲ್ಲ ಅವ್ರು ಯಾರ್ದೋ ಒಬ್ರ ಕಡೆಯಿಂದ ಗೊತ್ತಾಯ್ತು ಅವ್ರು ನಮಗೆ ಇಂಥ ಕೆಲಸ ಮಾಡಿದ್ದಾರೆ ಅಂತಂದರೆ ನಾವು ಅದಕ್ಕೆ ಎದುರು prayoga ಅಂತ ಮಾಡ್ತೀವಿ.
ಸೊ ಆಗ ಮತ್ತೊಂದು ಪೂಜೆ,
ಎದುರು prayoga ಅಂತ ಮಾಡ್ತೀವಿ. ಅದು ಕೊನೆ ಅಸ್ತ್ರ, ಬ್ರಹ್ಮಾಸ್ತ್ರ. ಆ ಎದುರು prayoga ಮಾಡಿದಂಥ ಸಮಯದಲ್ಲಿ ಇನ್ನು ಜೀವಮಾನದಲ್ಲಿ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮಗೆ ಲಕ್ಷ prayoga ಮಾಡಿದ್ರೂ ಅದು ನಿಮಗೆ ತಾಟಲ್ಲ,
ಸೊ ಮತ್ತೆ ಅವನು ಮಾಡಿದ್ರು ಕೂಡ ಎಫೆಕ್ಟ್ ಆಗಲ್ಲ ಅದು.
ತಾಟಲ್ಲ.
ಓಕೆ.
ನಾವು ಅದಕ್ಕೋಸ್ಕರನೇ ರಕ್ಷಾಯಂತ್ರ ಅಂತ ಮಾಡಿರ್ತೀವಿ. ಈ ಪೂಜೆಗಳೆಲ್ಲ ಆದ ನಂತರ ನೀವು ಯಾರು ಇರ್ತೀರಿ, ನಿಮಗೆ ನಿಮ್ಮ ಕುಟುಂಬ ಪೂರ್ತಿಗೂ ಬೇಕು ಅಂದರೂ ಕೂಡ ರಕ್ಷಾಯಂತ್ರ ಅಂತ ಮಾಡ್ತೀವಿ. ಗುರುವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ಬಂದಿದ್ದ ದಿನ ನೋಡಿ ವಿಶೇಷವಾಗಿ ಅಂದು ಆ ಯಂತ್ರಗಳನ್ನ ಬರೆದು ಇಟ್ಟಿರ್ತೀವಿ. ಯಾವಾಗ ನಿಮಗೆ ಆ ರಕ್ಷಾ ಯಂತ್ರ ಅವಶ್ಯಕತೆ ಇದೆ ಅನಿಸುತ್ತೆ, ಆಗ ನಾವು ನಿಮಗೆ ಆ ರಕ್ಷಾ ಯಂತ್ರನ ಹಾಕ್ತೀವಿ, ಬಳಸ್ತೀವಿ. ಆ ರಕ್ಷಾ ಯಂತ್ರ ನಿಮ್ಮೊಂದಿಗೆ ಇರೋವರೆಗೂ ಯಾವುದೇ ಶತ್ರು ನಿಮ್ಮ ಹೆಸರು ಮೇಲೆ stambana prayoga ಮಾಡಿದ್ರೂ ನಡೆಯಲ್ಲ.
ಸೊ ಆ ಒಂದು ಯಂತ್ರ ಯಾವ ರೀತಿ ನೀವು ಮಾಡಿಕೊಡ್ತೀರಾ, ಯಾವ ರೀತಿ ಇವ್ರು ಇಟ್ಕೋಬೇಕಾಗುತ್ತೆ?
ಆ ಯಂತ್ರ ಯಾವ ರೀತಿ ಅಂದರೆ ಬೆಳ್ಳಿ ತಾತಿನಲ್ಲಿ ತುಂಬಿ ಅದಕ್ಕೆ 18 ಗಿಡಮೂಲಿಕೆಗಳನ್ನ ಬಳಸಿ ಅದಕ್ಕೆ ನಾನು ನಿಮ್ಗೆ ಅವಾಗಲೇ ದೇವತೆಗಳಿಗೆ ತೋರಿಸ್ದಂಗೆ ಚಕ್ರಸ್ಥಾಪನೆಗೆ ಬರೆದಂಥ ತಗಡುಗಳನ್ನೇ ಬರಿಬೇಕಾಗತ್ತೆ. ಸಣ್ಣ ಸಣ್ಣ ತಗಡುಗಳನ್ನ ಬರೆದು ಅದರಲ್ಲಿ ಹಾಕಿ ಅದಕ್ಕೆ ನಾವು ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಅನುಷ್ಠಾನ ಮಾಡಿರ್ತೀವಿ. ಮಂತ್ರ ಅನುಷ್ಠಾನ, ರಕ್ಷಾ ಮಂತ್ರ ಅನುಷ್ಠಾನ ಮಾಡಿ ಆ ಯಂತ್ರನ ನಾವು ನಿಮಗೆ ಕಟ್ಟಿದ ನಂತರ ಆ ಯಂತ್ರ ಕಟ್ಕೊಂಡವರು ಆ ಯಂತ್ರ ಮೈ ಮೇಲಿದ್ದಂಥ ಸಮಯದಲ್ಲಿ ನಿಮ್ಮ ಯಾವುದೇ ರಕ್ತ ಸಂಬಂಧ ಬಿಟ್ಟು, ರಕ್ತ ಸಂಬಂಧ ಆದರೂ ಕೂಡ ಯಾವುದೇ ರೀತಿಯಾದಂಥ ಹೆಣವನ್ನು ಮುಟ್ಟಬಾರ್ದು, ಸತ್ತ ಹೆಣಗಳನ್ನ ಮುಟ್ಟಬಾರ್ದು. ಆ ಯಂತ್ರ ಧರಿಸ್ಕೊಂಡು ಇದ್ದಾಗ
ಸೊ ಆ ತಾಯ್ತ ಇದ್ದಾಗ ತಾಯ್ತನ ತೆಗೆದು ಪಾಕೆಟ್ ಮಾಡ್ಬೋದಾ?
ತಾಯ್ತನ ತೆಗೆದು ಅಕ್ಕಿ ಡಬ್ಬದಲ್ಲಿಟ್ಟು ಹೋಗಿ ಆ ಏನು ಕರ್ಮಗಳಿದೆ ಅದನ್ನು ಮುಗಿಸಿ ಬಂದು ಸ್ನಾನ ಮಾಡಿ ಆ ನಂತರ ಅದನ್ನು ಮತ್ತೆ ಗೋನಲ್ಲಿ, ಗೋಮೂತ್ರದಲ್ಲಿ ಗಂಜಲದಲ್ಲಿ ತೊಳೆದು ಹಾಲ್ನಲ್ಲಿ ಒಂದು ಸಲ ತೊಳೆದು ಗಂಧದ ಕಡ್ಡಿ ಹೊಗೆ ಕೊಟ್ಟು ಮತ್ತೆ ಧರಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಕ್ತಿ ಯಥಾಶಕ್ತಿ ಹಂಗೆ ಇರುತ್ತೆ, ಮತ್ತೆ ಹಾಗೆ ಇರುತ್ತೆ.
ಹಾಗೆ ಇರುತ್ತೆ. ಓಕೆ.
ಅದನ್ನು ಧರಿಸಿ ಪ್ರಥಮ ಬಾರಿಗೆ ಯಾರು ಮಗು ಋತುಮತಿ ಆಗ್ತಾಳೆ, ಹೆಣ್ಣು ಮಗು, ಆ ಮಗು ಮನೆಗೆ ಹೋಗಬಾರ್ದು.
ಓಕೆ. ಹ್ಞೂ.
16 ದಿನ ಕಳೆಯೋವರೆಗೂ ಆ ಮಗು ಮನೆಗೆ ಹೋಗಬಾರ್ದು. ಆ ಸೂತ್ಕ ಅಂತ ನಾವು ನಮ್ಮ ಧರ್ಮದಲ್ಲಿ ಹೇಳ್ತೀವಿ.
ಸೂತಕ.
ಆ ಸೂತ್ಕ ಆದ ಮನೆಗೆ ಏನಾದರೂ ಅಕಸ್ಮಾತ್ ಆ ಯಂತ್ರನ ನೀವು ಧರಿಸಿ ಹೋದರೆ ಅದು ಶಕ್ತಿ ಕಳ್ಕೊಳ್ಳುತ್ತೆ,
ಸೊ ಅದು ವೇಸ್ಟ್, ಆಮೇಲೆ ಹಾಕ್ಕೊಂಡ್ರು ವೇಸ್ಟ್.
ಹಾಕ್ಕೊಂಡ್ರು ವೇಸ್ಟು.
ಹ್ಞೂ ಹ್ಞೂ
ಅಲ್ಲಿವರೆಗೂ ನೀವು ಯಾವುದೇ ಶತ್ರುಗಳು ನಿಮ್ಗೆ ಏನೇ ಮಾಡಿಸಿದ್ರು ಕೂಡ ಏನೂ ತಾಕೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಪ್ರೊಟೆಕ್ಷನ್ ಅದು ಒಬ್ರಿಗೆ ಇದ್ದರೆ ಸಾಕ, ಎಲ್ಲರಿಗೂ ಇರಬೇಕಾ ಮನೆಯಲ್ಲಿ?
ನೀವು ಬಿಸ್ನೆಸ್ ಮಾಡ್ತೀನಿ ಅಂದರೆ ನೀವು ಒಬ್ರು ಇಟ್ಕೊಂಡ್ರೆ ತೊಂದರೆ ಇಲ್ಲ. ಇಲ್ಲ ನಮಗೆ ತುಂಬ ಅವಶ್ಯಕತೆ ಇದೆ, ಮನೆ ಮಕ್ಕಳಿಗೆಲ್ಲ ತೊಂದರೆ ಆಗಬಹುದು, ಅವ್ರು ಮಾಡೋ
ಹ್ಞೂ
ಪೂಜೆ ನನ್ನನ್ನು ಬಿಟ್ಟು ಬೇರೆ ಯಾರಿಗಾದ್ರೂ ಮನೆಗಿರೋರಿಗೆ ತಾಕ್ಬೋದು ಅಂದರೆ ಮನೆಗಿರೋರಿಗೆ ಮಾಡಿಸ್ಕೋಬೋದು, ಚಿಕ್ಕ ಮಕ್ಕಳನ್ನ ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಸೊ ಇದಿಷ್ಟು ತಾಯ್ತದ ನಿಯಮಗಳು.
ಹೌದು,
ಸೊ shatru stambana ವಿದ್ಯೆ, ಸೊ ಇದನ್ನು ಕೂಡ ಕಲಿಸ್ಕೊಡ್ಬೋದು ಕೆಲವ್ರಿಗೆ, ಇದನ್ನು ಕಲಿಯೋ ಆಸಕ್ತಿ ಇದ್ದವ್ರಿಗೆ ಮಾಡಿಕೊಡ್ಬೋದು.
ಆಸಕ್ತಿ ಇರೋರಿಗೆ ಕಲಿಸ್ಬೋದು.
ಹ್ಞೂ ಹ್ಞೂ ಹ್ಞೂ. ಸಾಮಾನ್ಯವಾಗಿ shatru stambana ವಿದ್ಯೆಗಳನ್ನ ನಮ್ಮ ನಮ್ಮ ಒಂದು ವಿಡಿಯೋಗಳಲ್ಲಿ, ಕೆಲವೊಂದಷ್ಟು ಬೇರೆ ವಿಡಿಯೋಗಳಲ್ಲಿ ನಾವು ನೋಡ್ದಂಗೆ ಕೇರಳಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಗಳು, ಅಲ್ಲಿ ಕೋಣ ಕುರಿ ಇನ್ನೊಂದೇನೋ ಒಂದು ಬಲಿಗಳನ್ನ ದೊಡ್ಡ ಮಟ್ಟದಲ್ಲಿ ಕೊಟ್ಟು ದೊಡ್ಡ ದೊಡ್ಡ ರಾಜಕಾರಣಿ ವ್ಯಕ್ತಿಗಳು ಅದನ್ನು ಮಾಡಿಸ್ತಾರೆ ಅಂತ ಕೇಳಿದ್ದೀವಿ. ಆ ಒಂದು ಪೂಜೆಗೆ ನೀವು ಮಾಡಿರೋ ಈ ಪೂಜೆಗೆ ಎಷ್ಟು ವ್ಯತ್ಯಾಸ? ಎರಡೂ ಸೇಮ್ ಶಕ್ತಿನ, ಇಲ್ಲ ಇದಕ್ಕಿಂತ ಪವರ್ ಅದು ಇರುತ್ತಾ?
ಅರವಿಂದ್ ಸರ್, ನಾನು ವ್ಯಕ್ತಿಗಳನ್ನ ಹೆಸರನ್ನ ಬಳಸಲ್ಲ. ಎಲೆಕ್ಷನ್ ಬರೋ ಸಮಯದಲ್ಲಿ ಯಾರಾದರೂ ಪರೀಕ್ಷೆ ಮಾಡಬೇಕು ಅಂದರೆ ಬಂದು ನನ್ನನ್ನು ಭೇಟಿ ಮಾಡಿ.
ಹ್ಞೂ
ಅವನೆಂಥ ಎದುರು ವ್ಯಕ್ತಿ ಯಾರೇ ಆಗಿರಲಿ ಅವನನ್ನು ಸೋಲಿಸಿ ನಾನು ತೋರಿಸ್ತೀನಿ
ಹ್ಞೂ.
ನನ್ನ ವಿದ್ಯೆನಲ್ಲಿ.
ಓಕೆ. ಏನೆಲ್ಲ ಒಂದಷ್ಟು ನಿಮ್ಗೆ ಅವಶ್ಯಕತೆ ಇರುತ್ತೆ ಆ ಟೈಮ್ನಲ್ಲಿ, ಇಂಥದ್ದು ಬೇಕು ಅನ್ನೋ ಥರ?
ಆ ಪೂಜೆಗೆ ಬೇಕಾದಂಥ ಕೆಲವೊಂದು ವಸ್ತುಗಳು ನನಗೆ ಬೇಕಾಗುತ್ತೆ.
ಹ್ಞೂ ಹ್ಞೂ
ಕೊಟ್ಟರೆ ನನ್ನ ಕಣ್ಣೆದುರುಗಡೆ ಈಗ ಆಲ್ರೆಡಿ ಮಾಡಿ ತೋರಿಸಿದ್ದೀನಿ. ಹೊರಗಡೆ ಯಾರು ಏನು ಎತ್ತ ಅಂತ ಹೇಳೋದು ಬೇಡ, ಯಾಕೆಂದರೆ ಅವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳಿರೋದ್ರಿಂದ ನಾನು ಅದನ್ನು ಕಣ್ಣು ಮುಂದೆ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ. ಸೊ ಇದು ಬರೀ ಎಲೆಕ್ಷನ್ಗೆ ಮಾತ್ರನಾ?
ಬರೀ ಕೇರಳದಲ್ಲಿದೆ ವಿದ್ಯೆ ಅನ್ನೋದು ಸುಳ್ಳು.
ಹ್ಞೂ.
ಕಾರಣ ಯಾಕೆಂದರೆ ಅವಾಗೆ ಕರ್ನಾಟಕದಲ್ಲಿ ಕೊಳ್ಳೇಗಾಲದಲ್ಲಿದೆ ಅಂತ ಎಲ್ಲ ಹೇಳೋರು.
ಮೊದಲು.
ಮೊದಲಿಗೆ ಕೊಳ್ಳೇಗಾಲದಲ್ಲೇ ಈ ಥರ ಪ್ರಯೋಗಗಳು ನಡೆಯೋದು ಅಂತ ಹೇಳೋದು.
ಹೌದು.
ಆ ರೀತಿಯಾಗಿ ಏನಿಲ್ಲ, ವಿದ್ಯೆ ಎಲ್ಲ ಕಡೆ ಇದೆ, ಎಲೆ ಮರೆ ಕಾಯ್ತಾರ ಇದೆ.
ಓಕೆ. ಹ್ಞೂ.
ಈಗ ನಾನು ಹೇಳಿದ್ನಲ್ಲ, ವಿದ್ಯೆ ಎಲ್ಲ ಕಡೆ ಇದೆ, ಎಲೆ ಮರೆ ಕಾಯ್ತಾರ ಇದೆ, ಅದನ್ನು ಪ್ರದರ್ಶನಕ್ಕೆ ತಂದಿಲ್ಲ. ಆ ಕೆಲಸ ಇವತ್ತು ನೀವು ಮಾಡ್ತಾ ಇದ್ದೀರಿ ಅಷ್ಟೇ.
ಸೊ ಈಗ ಇದು ಬರೀ ರಾಜಕೀಯಕ್ಕೆ ಮಾತ್ರ ಅನ್ವಯ ಆಗುತ್ತಾ? ಅದು ಬಿಟ್ಟು ಬೇರೆ ಫೀಲ್ಡಲ್ಲೂ ಕೂಡ ನೀವು ಇದನ್ನು ಪ್ರಾಕ್ಟಿಕಲಾಗಿ ತೋರಿಸ್ಬೋದಾ ಕಣ್ಣಿಗೆ?
ಖಂಡಿತ ತೋರಿಸ್ಬೋದು, ಪ್ರಾಕ್ಟಿಕಲ್ಲಾಗಿ ಎಲ್ಲ ರಂಗದಲ್ಲೂ ತೋರಿಸ್ಬೋದು. shatru stambana, ಈಗ ಒಬ್ಬ ಬಿಸ್ನೆಸ್ ಮ್ಯಾನು ನಿಮ್ಮನ್ನು ತುಳಿದು ಅವ್ನು ಬೆಳೀತಾ ಇದ್ದಾನೆ, ನಿಮ್ಮದೇ ಬ್ರ್ಯಾಂಡು, ಸೇಮ್ ಬ್ರ್ಯಾಂಡು, ಅವ್ನು ನೀವು ತುಂಬ ದಿನಗಳಿಂದ ಇದ್ದೀರಾ, ನೀವು ಇವತ್ತು ಅವ್ನು ಇವತ್ತು ಬಂದಿದ್ದಾನೆ, ನಿಮ್ಮನ್ನು ತುಳಿದು ಹೋಗ್ತಾ ಇದ್ದಾನೆ ಅಂದರೆ ಕಣ್ಮುಂದೆ ಮಾಡಿ ತೋರಿಸ್ಬೋದು.
ಇದರಲ್ಲಿ ಒಂದು ಪ್ರಶ್ನೆ ನನಗೆ ಕುತೂಹಲ ಏನಂದರೆ, ಕೆಲವರು ನಮ್ಮ ವೀಕ್ಷಕರಲ್ಲಿ ಕೆಲವೊಂದಷ್ಟು ಜನ ಕಮೆಂಟ್ಸ್ಗಳಲ್ಲಿ ಬಿಫೋರ್ ನಾನು ಬೇರೆ ಯಾವುದೋ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಈಗ ಪಾಕಿಸ್ತಾನನೋ ಇಲ್ಲ ಯಾವುದೋ ಇನ್ನೊಂದು ಆಪೋಸಿಟ್ ದೇಶ, ಶತ್ರು ದೇಶ ನಮ್ಮ ಬಗ್ಗೆ ಯುದ್ಧ ಮಾಡೋಕ್ಕೆ ಬರ್ತಾಯಿದೆ, ನಮಗೆ ತೊಂದರೆ ಕೊಡ್ತಾಯಿದೆ, ಈಗ ಇವೆಲ್ಲ ಇಲ್ಲೆಲ್ಲ ನೀವು ಮಾಡೋರು, ಸೊ ಅಲ್ಲಿ ಹೋಗಿ ಅವ್ರ ಮೇಲೆ ಪ್ರಯೋಗಗಳು ಮಾಡಿರಿ ಅಂತ ಸಿಂಪಲ್ಲಾಗಿ ಒಂದು ಹೇಳ್ಬಿಟ್ಬಿಡ್ತಾರೆ. ಫಸ್ಟ್ ಅಷ್ಟು ಸಿಂಪಲ್ಲಾಗಿ ಹೇಳಿರೋದನ್ನು ನಾವು ಅದನ್ನು ಯಾಕೆ ಮಾಡೋಕ್ಕಾಗಲ್ಲ? ಎಷ್ಟೋ ಜನ ಮಾಂತ್ರಿಕರು ನಮ್ಮ ದೇಶದಲ್ಲಿದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರಿದ್ದಾರೆ, ಸೊ ಅವ್ರ ಕೈಲಿ ಕೂಡ ಆಗದೆ ಇರೋದು ಇದಕ್ಕೆ ಕಾರಣ ಒಂದು ಬೇಕು. ಯಾಕಂದರೆ ಇವಾಗ shatru stambana ಅನ್ನೋದು ಇಲ್ಲಿ ಯಾವುದೋ ಒಂದು ಇದ್ದಾಗ ಇದನ್ನು ಮಾಡಿ ತೋರಿಸ್ತೀನಿ ಅನ್ನೋಷ್ಟು ನೀವು ಹೇಳ್ತಾ ಇದ್ದಾಗ ಈ ಪ್ರಶ್ನೆ ದೇಶ ಬಿಟ್ಟು ಇನ್ನೊಂದು ದೇಶ, ನಮ್ಮ ಶತ್ರು ದೇಶದವರು ನಮ್ಮ ಬಗ್ಗೆ ಏನೂ ಮಾಡೋಕ್ಕಾಗದೆ ಹಂಗೆ, ಇಲ್ಲ ಅವರನ್ನು ನಿಲ್ಲಿಸೋ ಹಂಗೆ, ಇದು ಸಾಧ್ಯ ಆಗ್ತಾ ಇಲ್ಲ ಯಾಕೆ, ಏನು ರೀಸನ್?
ಅದು ಅವ್ರು ಕೇಳಿರೋ ಮಾತು ಸತ್ಯ, ಅದು ಕೇಳಬೇಕಾದಂಥ ಪ್ರಶ್ನೆ ಬೇಕು, ಅವಶ್ಯಕತೆ ಇದೆ ಅದು ಖಂಡಿತ.
ಅಲ್ಲಿ ಕಾಣಿಸುತ್ತೆ, ಚರ್ಚೆ ಅಂತ ಬಂದಾಗ ಕಾಣಿಸುತ್ತೆ.
ವಾದ ವಿವಾದಗಳಿದ್ದಾಗಲೇ ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ.
ಹೌದು.
ನಾನು ನಿಮಗೆ ಮುಂಚೆನೇ ಹೇಳಿದೆ, ನಾನು ಯಾರಾದರೂ ಒಬ್ಬ ಶತ್ರುನ stambana ಮಾಡ್ತಾ ಇದ್ದೀನಿ ಅಂದರೆ ಒಬ್ಬ ವ್ಯಕ್ತಿನ ಅವನ ಚಹರೆ ಬೇಕು ನನಗೆ. ಏನು ಇಲ್ಲಿ ನಾವು ಮಾತಾಡ್ತಾ ಇರೋದು ಓನ್ಲಿ ವ್ಯಕ್ತಿಗಳ ಬಗ್ಗೆ.
ಹೌದು.
ವ್ಯಕ್ತಿನ ನಾನು stambana ಮಾಡ್ತೀನಿ ಅಂದರೆ ನಿಮ್ಮ ಫೋಟೋ ಬೇಕಾಗುತ್ತೆ, ನಿಮ್ಮ ಹೆಸರು ಬೇಕಾಗುತ್ತೆ, ನಿಮ್ಮ ತಂದೆ ಹೆಸರು ಬೇಕಾಗುತ್ತೆ, ಇವನ್ನೆಲ್ಲ ತಗೊಂಡು ನಾನು ಪ್ರಯೋಗಗಳನ್ನ ಮಾಡ್ತೀವಿ. ಅದು ಒಂದು ನಾಯಿನ ಹೊಡಿಲಿಕ್ಕೆ ಒಂದಿಷ್ಟುದ್ದ ಕೋಲು ಸಾಕು,
ಹೌದು. ಹ್ಞೂ.
ಒಂದು ದೊಡ್ಡ ಆನೆನ ಹೊಡಿಲಿಕ್ಕೆ
ಆ ಕೋಲಿಂದ ಏನೂ ಆಗಲ್ಲ. ಹ್ಞೂ.
ಈಗ ನಮ್ಮ ಹತ್ರ ಇರೋದು ಕೋಲು ಅಷ್ಟೇ.
ಸೊ ಹಾಗಾಗಿ ಆ ಥರದ್ದೊಂದು ಇಡೀ ದೇಶನೇ ಆಪೋಸಿಟ್ ಒಂದು ಶತ್ರು ದೇಶನೇ ಸಂಹಾರ ಮಾಡೋಷ್ಟು ಇಲ್ಲ ಸ್ತಂಭನೆ ಮಾಡೋಷ್ಟು ವಿದ್ಯೆ, ಸೊ ಅದು ಸಾಧ್ಯ ಇಲ್ಲ.
ಖಂಡಿತ ಸಾಧ್ಯ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿನ ಇನ್ನೊಬ್ರು ಕೇಳ್ಬೋದು, ಏ ಇಲ್ಲ ಈಗ ಇಲ್ಲಿ ಕೂತಿದ್ದಾನೆ, ಅಲ್ಲೊಬ್ಬ ವ್ಯಕ್ತಿ ಇದ್ದಾನೆ, ಪಾಕಿಸ್ತಾನ ಪ್ರಧಾನಿನ ಮಾತ್ರ stambana ಮಾಡಿ ನೋಡೋಣ, ದೇಶ ಬೇಡ ಪ್ರಧಾನಿ ಮಾತ್ರ stambana ಮಾಡಿ ಅಂತ ಕೇಳ್ಬೋದು, ಜನ ಕೇಳ್ತಾರೆ. ಅದು ಸಾಧ್ಯ ಆಗದೆ ಇರೋ ವಿಚಾರ. ನಾವು ಕೆಲವೊಂದು ವಿಚಾರವಾಗಿ ಗುಟ್ಟಿನ ವಿಚಾರ ಇವತ್ತು ನಿಮ್ಮ ಹತ್ರ ಬಿಟ್ಟು ಕೊಡ್ತಾ ಇದ್ದೀನಿ. ನಾನು stambana ಮಾಡಿದ್ದೀನಿ ನಿಮ್ಮನ್ನು ಅಂತ ಹೇಳಿದ್ರೆ ನಿಮ್ಮ ಹತ್ರ ಸೇರಿಸ್ಬೇಕಾದಂಥ ಏನೋ ಎರಡು ವಸ್ತುಗಳನ್ನ ನಾನು ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಮನೆ ಹತ್ರನೋ, ನೀವು ವ್ಯಾಪಾರ ಮಾಡೋ ಅಂಥ ಜಾಗದಲ್ಲೋ, ನೀವು ಓಡಾಡೋ ಅಂಥ ದಾರಿನಲ್ಲೋ ಸೇರಿಸಿರ್ತೀನಿ.
ಸೊ ಅದರದ್ದೊಂದು ಏನೋ ಒಂದು ಬೇಕಾಗುತ್ತೆ.
ಅದ್ರ ಎಫೆಕ್ಟು ಅವನಿಗೆ ತಾಕತ್ತೆ, stambana ಆಗ್ತಾನೆ.
ಪಾಕಿಸ್ತಾನದಲ್ಲಿ ಕೂತಿರ್ತಕ್ಕಂಥ ಆ ವ್ಯಕ್ತಿಗೆ ನಾನು ಇಲ್ಲಿಂದ ಕಳಿಸ್ಲಕ್ಕೆ ಸಾಧ್ಯನಾ?
ಸೊ ಆಗೋದಿಲ್ಲ. ಸೊ ಹಾಗಾಗಿ ಇದು ಕೆಲಸ ವರ್ಕ್ ಆಗಲ್ಲ, ಮಾಡಿದ್ರೂ ಫೇಲ್ಯೂರ್ ಆಗುತ್ತೆ,
ಸಾಧ್ಯ, ಫೇಲ್ ಆಗುತ್ತೆ. ನಾವು ಏನಾದರೂ ಒಬ್ಬ ವ್ಯಕ್ತಿನ ನೀವು ಸ್ತಂಭನ ಮಾಡಿಸ್ತಿದ್ದೀನಿ, ನನ್ನ ಎದುರು ವ್ಯಕ್ತಿ ಇವತ್ತು ನಂದು ಈ ಹೋಟ್ಲಿಗೆ ಅವನು ಪಕ್ಕದ ಹೋಟ್ಲ್ ಒಂದು ತೊಂದರೆ ಮಾಡ್ತಾ ಇದ್ದಾನೆ ಅಂದರೆ ಪಕ್ಕದ ಹೋಟ್ಲ ಒಂದು ಪೂರ್ತಿ ಡೀಟೇಲ್ಸ್ ನಿಮ್ಮ ಹತ್ರ ಇರುತ್ತೆ.
ಇರುತ್ತೆ.
ನಾವು ಅವನ್ನ ಪಕ್ಕದಲ್ಲೇ ಇದ್ದೀವಿ, ಏನು ಬೇಕಾದರೂ ಮಾಡ್ಬೋದು. ಇಲ್ಲಿಂದ ಸಾವಿರಾರು ಕಿಲೋಮೀಟ್ರ್ ಆಚೆ ಇರೋ ವ್ಯಕ್ತಿನ, ಏನೂ ಗೊತ್ತಿಲ್ಲದಿರೋ ವ್ಯಕ್ತಿ ನಾನು ಸ್ತಂಭನ ಮಾಡೋಕ್ಕೆ ಸಾಧ್ಯನಾ?
ಸೊ ಇವು ಒಂದಷ್ಟು ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಇದು ಒಂದು ಆನ್ಸರು.
ಖಂಡಿತ.
ಸೊ ಯಾಕಂದರೆ ಈಗ ಎಲ್ಲವೂ ಕೂಡ ನಮ್ಮ ಕೈಯಲ್ಲಿ ಇದೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಕೆಲವೊಂದನ್ನು ಮಾತ್ರ ನಾವು ಪಡ್ಕೋಬೋದು. ಅದರಲ್ಲಿ ಏನು ಸಾಧ್ಯ ಅಷ್ಟೇ ಕೆಲಸ ಮಾಡೋಕ್ಕೆ ಸಾಧ್ಯ. ಅದನ್ನು ಕ್ರಾಸ್ ಮಾಡಿ ಅದು ಬಿಟ್ಟು ಹೊರಗಡೆ ಇರೋದನ್ನು ನಾವು ಥಿಂಕ್ ಮಾಡ್ಬೋದು, ಬಟ್ ಅದನ್ನು ಮಾಡೋದಕ್ಕಾಗಲ್ಲ. ಯಾಕಂದರೆ ಆ ಥರದ್ದು ಒಂದಷ್ಟು ಸಲಕರಣೆಗಳು, ಅನುಕೂಲಗಳು, ಕೆಲವೊಂದಷ್ಟು ಪ್ರೋಸೆಸ್ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ಲಿಮಿಟ್ಸಲ್ಲಿ ಏನಿರುತ್ತೋ ಅದನ್ನು ಮಾತ್ರ ನಮ್ಮ ನೆಟ್ವರ್ಕಲ್ಲಿ ಕನೆಕ್ಟ್ ಏನಾಯಿತೋ ಅದನ್ನು ಕೆಲಸ ಮಾಡ್ಬೋದು. ನೆಟ್ವರ್ಕ್ ಬಿಟ್ಟು ಆಚೆ ಹೋದ್ಮೇಲೆ ಅದು ನಮ್ಗೆ ಅನ್ಲಿಮಿಟೆಡ್, ನಮಗದು ಕೌಂಟ್ ಆಗಲ್ಲ. ಸೊ ನಮ್ಮ ಲಿಮಿಟ್ ಕ್ರಾಸ್ ಆಯಿತು ಅಂತ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲಾಗಿ ಮಾಹಿತಿ ಕೊಟ್ಟವ್ರೆ rajan thimmaiah. ಸೊ ಇದೇ ಥರ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.